ನಮಸ್ಕಾರ ಗೈಸ್, ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಗತ ನಮ್ಮ ಹೊಸ Pubg Mobile Lite game play ವೀಡಿಯೋಗೆ. ನೀವಿಲ್ಲಿ ಕೇವಲ ಗೇಮ್ ಪ್ಲೇನ ನೋಡೋದಿಲ್ಲ, ಗೇಮ್ ಪ್ಲೇ ಜೊತೆಗೆ ವಿಚಿತ್ರವಾಗಿರ್ತಕ್ಕಂಥ ವಿಜೇತನ ನೋಡ್ತೀರಿ, ಜೊತೆಗೆ ವಿನ್ನರ್ ವಿನ್ನರ್ ಚಿಕನ್ ಡಿನ್ನರ್ ಹೆಂಗಾಗುತ್ತೆ ಅನ್ನೋದನ್ನ ಸಹ ನೀವು ನೋಡ್ತೀರಾ. ಸಿಂಕ್ ಡೇಟಾ ಲೂಟ್ ಮಾಡ್ಕೊಂಡು ಡ್ರಾಪ್ ಲೂಟ್ ಮಾಡೋಕ್ಕೆ ಹೋಗ್ತಿರ್ಬೇಕಾದ್ರೆ ನನಗಿಲ್ಲೊಂದು ಕಾರ್ ಕಾಣ್ತತಿ. ಇಲ್ಲಿ ಇದ್ದದ್ದು ಬಾಟ ಅಥವಾ ಪ್ಲೇಯರ ನನಗಂತೂ ಒಂದು ಅರ್ಥ ಆಗ್ತಿಲ್ಲ. ಯಾಕಂತಂದ್ರೆ ಬಾಟ್ ಆಗಿದ್ದರೆ ಗಾಡಿ ತರ್ಲಿಕ್ಕೆ ಸಾಧ್ಯನೇ ಇಲ್ಲ, ಪ್ಲೇಯರ್ ಆಗಿದ್ದರೆ ಈ ರೀತಿ ಮೂಮೆಂಟ್ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಸೊ ನನಗಂತೂ ಕನ್ಫ್ಯೂಸ್ ಆಗೈತಿ, ನಿಮಗೇನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿರಿ. ಬನ್ನಿ ಹಾಗಾದ್ರೆ ನಾವು ಮುಂದಕ್ಕೆ ಹೋಗೋಣ. ಇಲ್ಲಿ ನಾನು ಆರಾಮ್ ಲೂಟ್ ಮಾಡ್ಕೊತೀನಿ, ಫೋರ್ ಎಕ್ಸ್ ಸಿಗ್ತೈತಿ, ಭಾಳ ಖುಷಿ ಆಗ್ತೈತಿ. ಎಮ್ ಫೋರ್ not ಸಿಕ್ಸ್ಟೀನ್ಗೆ ಫೋರ್ ಎಕ್ಸ್ ಒಳ್ಳೆಯ ಕಾಂಬಿನೇಷನ್ ನನಗೆ. ಇದೇ ಖುಷಿಗೆ ನಾನೇನು ಮಾಡ್ತೀನಿ, ಗಡ ಗಡ ಗಾಡಿ ತಗೊಂಡು ಮತ್ತೆ ಈಗ ಡ್ರಾಪ್ ಕಡೆಗೆ ಹೊಂಟಿರ್ತೀನಿ. ಇವಾಗ ನೀವು ಇಲ್ಲಿ ಅಬ್ಸರ್ವ್ ಮಾಡಿರಿ, ನಾನು ಫೋರ್ ಎಕ್ಸ್ನ ಅಟ್ಯಾಚ್ ಮಾಡೋಕೆ ಹೋಗ್ತೀನಿ, ಆ ಫೋರ್ ಎಕ್ಸ್ ನೋಡಿದರೆ ಕೆಳಗಡೆ ಡ್ರಾಪ್ ಆಗಿಬಿಡ್ತೈತಿ. ಫೋರ್ ಎಕ್ಸ್ ಐತೆ ನಡಿ ಅಂತಂದು ಹೇಳ್ಬಿಟ್ಟು ನಂಗೆ ಖುಷಿಯಿಂದ ಹೊಂಟಿರ್ತೇನೆ. ಈ ಗೇಮ್ ಪ್ಲೇ ಮಾತ್ರ ಫುಲ್ ಇಂಟೆನ್ಸ್ ಆಗಿರ್ತೈತಿ. ನನಗೆ ಯಾವ ರೀತಿ ನಾನು ಇಷ್ಟೊಂದು ಕಿಲ್ ಮಾಡಿದೆ ಅಂತ ನನಗೇ ಗೊತ್ತಾಗಲ್ಲ. ಕಿಲ್ ಭಾಳ ಆದವು ಅಂತಂದೇಳಿ ನನಗೆ ಒಂಥರ ಆಶ್ಚರ್ಯ ಆಗ್ತೈತಿ. ಗಾಡಿ ಹಿಂಗೆ ಮೂವ್ ಮಾಡ್ಕೊಂಡು ಹೋಗ್ತಿರ್ತಾನೆ, ಡ್ರಾಪ್ ಲೂಟ್ ಮಾಡೋಣ ಅಂತಂದೇಳಿ. ನೋಡ್ತಾ ಇದ್ದೀರಾ ಯಾವ ರೀತಿ ಎಗರಿಸ್ತಾ ಇದ್ದೇನೆ ಗಾಡಿ ಅಂತಂದೇಳಿ. ಹಿಂದಕ್ಕೆ ತಿರುಗಿ ನೋಡ್ತೀನಿ, ಆ ಬಸ್ ಮೇಲೆ ಸಹ ಗಾಡಿ ಬಂದುಬಿಟ್ಟೈತಿ. ನನಗೆ ಆಶ್ಚರ್ಯ ಆಗಿಬಿಡ್ತು. ಓಕೆ, ಏನಾರ ಇರಲಿ, ಗಾಡಿ ಮಾತ್ರ ಮಿಂಚಿಂಗ್ ಮಿಂಚಿಂಗ್ ಸಖತ್ ಕಾಣಕತ್ತೈತಿ. ಜಲ್ದಿ ಹೋಗಿ ಲೂಟ್ ಮಾಡಬೇಕು. ನನಗೆ ಅನ್ಸಕತ್ತೈತಿ ಅಲ್ಲಿ ಎನ್ಮಿ ಇದ್ದೇ ಇರ್ತಾನೆ ಅಂತಂದೇಳಿ. ಆದರೂ ನಾನು ಡೌಟ್ ಮೇಲೆ ಹೊಂಟಿದ್ದೆ, ಇರಲಿಕ್ಕಿಲ್ಲ ಅಂತಂದೇಳಿ. ಯಾರಿಗೆ ಬೇಕ್ರಿ ಇದು ಮೊದ್ಲಾಗ ಕಾನ್ಫಿಕ್ ಯೂಸರ್ ಗೇಮ್ ಅಂತಂದೇಳಿ ಸ್ವಲ್ಪ ಇಲ್ಲೇ ತರಪ್ತೀನಿ. ಇಲ್ಲಿ ತರಬಿ ಮೇಲೆ ಗೊತ್ತಾಗ್ತೈತಿ. ಆಮೇಲೆ ಗೊತ್ತಾಯ್ತು ನನಗೆ ಆಶೀಶ್ಗೆ ಆಶೀರ್ವಾದ ಕೊಡೋಕೆ ನಾನೇ ಇಲ್ಲಿಗೆ ಬಂದೆ ಅಂತಂದೇಳಿ. ಅವನ್ನ ಸೀದಾ ಮನೆಗೆ ಕಳಿಸ್ಬಿಟ್ಟು ಈಗ ನಾನು ಡ್ರಾಪ್ ಲೂಟ್ ಮಾಡ್ತೀನಿ. ಮತ್ತೊಂದು ಫೋರ್ ಎಕ್ಸ್ ಸಿಗ್ತೈತಿ, ಎರಡು ವೆಪನಿಗೆ ಎರಡು ಫೋರ್ ಎಕ್ಸ್ ಆದವು ಅಂತ ಖುಷಿ ಪಡ್ತಿದ್ದೆ.
ಡ್ರಾಪ್ ಲೂಟ್ ಮಾಡೋಣಂತ ಲೂಟ್ ಮಾಡ್ತಿರ್ತೀನಿ. ಆ ಡ್ರಾಪ್ನಾಗ ನೋಡಿದ್ರೆ ಏನಿರಲ್ಲ. ಈ ಡ್ರಾಪ್ನಾಗ ಏನಿಲ್ಲ, ಈ ಎನ್ಮಿ ಹತ್ರನೂ ಏನಿಲ್ಲ. ಹಂಗಾದ್ರೆ ಡ್ರಾಪ್ ಯಾರು ಲೂಟ್ ಮಾಡಿದಾರೆ ಅಂತ ನನಗಂತೂ ಗೊತ್ತಿಲ್ಲ. ಆಲ್ರೆಡಿ ಡ್ರಾಪ್ನ ಲೂಟ್ ಆಗಿತ್ತು. ಈ ಮನೆ ಒಳಗೆ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಇರ್ತೀನಿ, ಯಾಕಂತಂದರೆ ಇಲ್ಲೆಲ್ಲ ಯಾವ ರೀತಿ ಬರ್ತಾರೆ ಪ್ಲೇಯರ್ ಅಂತ ಗೊತ್ತಾಗಲ್ಲ. ಆಲ್ಮೋಸ್ಟ್ ಬರೋರು ಪ್ಲೇಯರ್ ಏನಲ್ಲ, ಹ್ಯಾಕರ್ಸ್ ಆಗಿರ್ತಾರೆ. ಅದಕ್ಕೋಸ್ಕರ ಈ ಮನೆ ಒಳಗಿರೋದು ತುಂಬ ಅವಶ್ಯಕವಾಗಿರ್ತೈತಿ. ಹಂಗೆ ನಾನು ಸ್ಪಾಟ್ ಮಾಡೋಕೆ ಟ್ರೈ ಮಾಡ್ತಿರ್ತೀನಿ. ಮೂರು ಕಿಲ್ ಆಗಿರ್ತವೆ, ಇನ್ನು ಇಪ್ಪತ್ತ ಐದು ಜನ ಇರ್ತಾರೆ. ಇಲ್ಲಿ ಕೆಳಗಡೆ ಒಂದು ಬಾಟ್ ಬರ್ತೈತಿ. ಈ ಬಾಟ್ ಎಷ್ಟು ಅರ್ಜೆಂಟಾಗಿ ಬರ್ತೈತೆ ಅಂದ್ರೆ ಅಯ್ಯೋ ಹೇಳಕ್ಕವಲ್ಲೆ. ಕೊನೆಗೆ ಓಡೋಗ್ತೈತೆ, ಅದನ್ನು ನಾನು ಹೋಗಿ ಹಿಡಿದ್ಬಿಟ್ಟೆ. ಈ ಜಾಗ ಮಾರ್ಕ್ ಏಂಜಲ್ಸ್ಗೆ ಎಲ್ಲಾದರೂ ಸೂಟ್ ಆಗ್ತೈತಾ, ಅದಕ್ಕೋಸ್ಕರ ನಾನು ಮಾರ್ಕ್ ಏಂಜಲ್ಸ್ನ ಯಾವ್ಯಾನಿಗೆ ಕಳಿಸ್ಬಿಡ್ತೀನಿ. ಗೈಸ್, ವೀಡಿಯೋನ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಗಿತ್ತು. ಯಾಕೆ ಅಂತಂದರೆ ನಮ್ಮದು ನೈಟ್ ಶಿಫ್ಟ್ ಇತ್ತು, ಅದಕ್ಕೋಸ್ಕರ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿ, ವೀಡಿಯೋ ಅಂದರೆ ಗೇಮ್ ಆಟ ಆಡೋಕ್ಕಾಗಲಿ ಟೈಮ್ ಸಿಗ್ತಿರಲಿಲ್ಲ. ಹಂಗಾಗಿ ಲೈವ್ನೂ ಇರಲಿಲ್ಲ, ಮತ್ತು ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಇನ್ಮೇಲಿಂದ ಇರುತ್ತೆ, ಅಪ್ಲೋಡ್ ಮಾಡ್ತೀವಿ ವೀಡಿಯೋನ. ಇಲ್ಲಿ ನಾನು ಇಲ್ಲಿ ಬಂದು ಬಾಲ್ಕನಿಯಲ್ಲೇ ಕುತ್ಕೊತೀನಿ. ಯಪ್ಪ ಏನು ಸೌಂಡು, ಓಡಲೆ ಓಡಲೆ ಅಂತ ಅನ್ಕಂತ ಇಲ್ಲಿಂದ ಕಿಟಕಿಯಾಗ ಹಾರಕ್ಕೆ ನೋಡ್ತೀನಿ. ಕಿಟಕಿಯಾಗಿಂದ ಹೊರಕ್ಕೆ ಹೋಗಲ್ಲ, ಮತ್ತು ಡೋರಿಂದ ಹೊರಕ್ಕೆ ಹೋಗ್ತೀನಿ. ಡೋರಿಂದ ಹೊರಕ್ಕೆ ಹೋಗಿ ನನಗೆ ಗೊತ್ತಾಯ್ತು ಅವ್ನು ಸ್ನೈಪರ್ ಹಿಡ್ಕೊಂಡಾನ, ಹೆವಿ ಪ್ಲೇಯರ್ ಅದಾನ, ಅದಕ್ಕೆ ಸ್ವಲ್ಪ ಸೇಫಾಗಿ ಆಡೋಣ ಅಂತ ಅನ್ಕೊಂಡು ಇಲ್ಲಿಂದ ಎಕ್ಸಿಟ್ ಹಾಕೀನಿ. ಇನ್ನು ಉಳ್ದಿರ್ತಕ್ಕಂಥದ್ದು ಎಂಟು ಜನ ಉಳ್ದಿರ್ತಾರೆ. ನಾನು ಆಲ್ರೆಡಿ ಐದು ಕಿಲ್ ಆಗಿರ್ತಾವೆ. ನಾನು ಸ್ಕೋಪ್ ಹುಡುಕ್ಯಾಡ್ತಿರ್ತೇನೆ, ಫೋರ್ ಎಕ್ಸ್ ಒಂದೇ ಇರ್ತೈತಿ. ಇವಾಗ ರಿಯಲೈಸ್ ಆಕತ್ತೆ ನನಗೆ ಆ ಸ್ಕೋಪ್ ಅಲ್ಲೇ ಉದುರೈತೆ ಅಂತಂದೇಳಿ. ಈಗ ಹೋಗ್ತೀನಿ, ಡ್ರಾಪ್ ಬೀಳ್ತೈತಿ, ಆ ಡ್ರಾಪ್ನ ಲೂಟ್ ಮಾಡ್ತೀನಿ. ನನಗೆ ಹೆಂಗಾದರೂ ಎ ಡಬ್ಲ್ಯೂ ಎಮ್ ಸಿಕ್ಕರೆ ಒಳ್ಳೆ ಚೆನ್ನಾಗಿ ಆಕತ್ತೆ. ಅವನು ಸ್ನೈಪರು, ನಾನು ಸ್ನೈಪರು, ಸ್ನೈಪರ್ ವರ್ಸಸ್ ಸ್ನೈಪರ್ ಆಕತ್ತೆ ಅಂತಂದೇಳಿ ಯೋಚನೆ ಮಾಡ್ಕೊಂಡು ಡ್ರಾಪ್ ಲೂಟ್ ಮಾಡಕ್ಕೆ ಹೋಗ್ತೀನಿ. ಇಷ್ಟ್ರಾಗ ಏನಾಗ್ತೈತೆ ಅಂತಂದರೆ ಹೋಗಿ ಹೋಗಿ ಆರ್ ಪಿ ಜಿ ಸಿಕ್ಬಿಡ್ತೈತಿ. ಇದ್ರ ಅಜ್ಜಿ ಪಿಂಡ ಆರ್ ಪಿ ಜಿ ತಗೊಂಡು ನಾವೇನು ಮಾಡೋಣ ಅಂತಂದೇಳಿ ಈ ಕಡೆ ಬರ್ತೇನೆ. ಇಲ್ಲಿ ಬಂದ ತಕ್ಷಣ ಒಬ್ಬ ಎನ್ಮಿಸ್ ಬರ್ತಾನೆ, ಅವನು ಬಗ್ಗಿ ತಗೊಂಡು ಬರ್ತಾನೆ ನೋಡ್ರಿ. ಈಗ ಇಷ್ಟೊಂದು ಹೆವಿ ಸ್ಪ್ರೇ ಕೊಟ್ಟಿನಿ ಅವನಿಗೆ, ಅವ್ನು ಬಚಾವಾಗಿದ್ದು ನಿಜವಾಗ್ಲೂ ನಂಬೋಕ್ಕಾಗಲಿಲ್ಲ. ಅವನಿಗೆ ಬಡ್ದಿರ್ತಕ್ಕಂಥ ಒಂದೇ ಎರಡು ಬುಲೆಟ್ ಮಾತ್ರ ಬಡ್ದಿದ್ವು. ಆ ಎನ್ಮಿ ಎಲ್ಲಿದ್ದಾನಂತ ನನಗೆ ಗೊತ್ತಾಗಿಲ್ಲ. ಒಟ್ಟಿನಲ್ಲಿ ಆ ಮನೆ ಒಳಗದಾನಂತ ಒಂದು ಮಾತ್ರ ಗೊತ್ತಿತ್ತು. ನನ್ನ ಕಡೆಗೆ ಎರಡು ನೇಡಿದ್ವು, ಒಂದು ನೇಡು ಕುಕ್ ಮಾಡ್ತೀನಿ, ವೇಸ್ಟ್ ಆಗ್ತೈತೆ ಅದು. ನಾವು ಒಳಗೆ ಹೋಗೋದಿಲ್ಲ, ಅದು ಹೊರಗೆ ಬೀಳ್ತೈತಿ. ಇನ್ನೊಂದು ನೇಡಿರ್ತೈತಿ, ಪರ್ಫೆಕ್ಟ್ ಒಳಗೆ ಹೋಗತಿ. ಅದು ಏನಾಕತ್ತಂತಂದರೆ ಆ ಎನ್ಮಿ ಅವ್ನು ಸಾಯೋದಿಲ್ಲ.
ಯಾವಾಗ ಈ ನೇಡ್ ಕರೆಕ್ಟಾಗಿ ಒಳಗೆ ಆ ಮನೆ ಒಳಗೆ ಹಾಕಿದ್ನೋ ಅಲ್ಲಿಂದ ನನಗೆ ಅನ್ಸಕತ್ತಿತ್ತು ಈ ಮ್ಯಾಚನ್ನ ಹೆಂಗಾದ್ರೂ ಮಾಡಿ ಚಿಕನ್ ಡಿನ್ನರ್ ತಗೊಳ್ಳೇಬೇಕಂತಂದೇಳಿ. ಉಳಿದಿರ್ತಕ್ಕಂಥದ್ದು ಮೂವರು ಅದಾರೆ, ಅದ್ರಾಗ ಒಂದು ಬಾಟ್ ಇರ್ತೈತಿ. ಇವಾಗ ಇಲ್ಲಿ ಜಸ್ಟ್ ಒಂದು ಬಾಟ್ ಹಿಂಗೆ ಬರ್ತೈತಿ, ಆ ಬಾಟ್ ಆ ಎನ್ಮಿ ಕೈಯಿಂದ ಸಾಯ್ತೈತಿ. ಅದೃಷ್ಟ ಅವನಿಗಿತ್ತು ಅನ್ಕಂತಾನೆ. ಹೆಂಗಾದ್ರೂ ಮಾಡಿ ಚಿಕನ್ ಡಿನ್ನರ್ ತಗೊಳ್ಳೇಬೇಕಂತಂದೇಳಿ ಈ ಆಟ ಆಡ್ತಿರ್ತಾನೆ. ಬಾಟ್ ಅಲ್ಲಿ ಬರ್ತೈತಿ. ಇಲ್ಲಿ ಬಗ್ಗಿ ತಗೊಂಡು ಬಂದಿರತಕ್ಕಂಥ ಎನಿಮಿ ಜೊತೆಗೆ ಮುಂಚೆನೇ ಫೈಟ್ ಆಗಬೇಕಿತ್ತು, ಅವನು ನನಗೆ ವಾರ್ ಮಾಡಲಿಲ್ಲ, ಅದಕ್ಕೋಸ್ಕರ ಅವನು ಬಚ್ಚವಾದ. ಇವಾಗ ಕೊನೆಗೆ ಅವನ ಜೊತೆಗೆ ನಾನು ಫೈಟ್ ಆಗ್ತೈತಿ. ಯಾವ ರೀತಿ ಆಕತ್ತೆ ಅಂತಂದ್ರೆ ನಿಜವಾಗ್ಲೂ ನಾನು ಅನ್ಎಕ್ಸ್ಪೆಕ್ಟೆಡ್ ಫೈಟ್ ಅದು. ಆ ಫೈಟ್ ನೀವು ನೋಡ್ಬೇಕಂತಂದ್ರೆ ಒಂದು ಸ್ವಲ್ಪ ವೆಯ್ಟ್ ಮಾಡ್ಬೇಕಾಕತಿ. ನಾನು ಇಲ್ಲಿ ಝೋನ್ ಸ್ಟಾರ್ಟ್ ಆಕತಿ, ಇಲ್ಲಿಂದ ಎಕ್ಸಿಟ್ ಆಕೇನು ಫಸ್ಟ್. ಯಾರಿಗೆ ಬೇಕು ಉಳ್ದಿರ್ತಕ್ಕಂಥದ್ದು ಇನ್ನಿಬ್ಳರು, ಅದ್ರಾಗ ಇಬ್ಳರು ಹ್ಯಾಕರ್ಸ್ ಆಗಿರ್ಬೋದು ಅಂತಂದೇಳಿ ಇಲ್ಲಿಂದ ಎಕ್ಸಿಟ್ ಹಾಕಿನಿ. ಸೀದಾ ಆ ಮನೆ ಮುಂದಕ್ಕೆ ಹೋಗ್ತೀನಿ. ಮೋಲಿ ಬೇರೆ ಇರ್ತೈತಿ, ಅದನ್ನು ಹಾಕೋಣಂತ ಒಂದು ಯೋಚನೆ ಬಂದಿರ್ತೈತಿ. ಬಟ್ ಅವ್ನು ಅಲ್ಲಿ ಇರೋದಿಲ್ಲ ಎನ್ಮಿ. ಆ ಎನ್ಮಿ ತಂದು ಕೊಟ್ಟಿರ್ತಕ್ಕಂಥ ಈ ಬಗ್ಗಿನ ನನಗೆ ತುಂಬ ಉಪಯೋಗ ಆಗ್ತೈತಿ. ನಾನು ಇಲ್ಲಿಂದ ಏನು ಮಾಡ್ತೇನೆ ಅಂದ್ರೆ ಬಗ್ಗಿ ಎತ್ಕೊಂಬಿಟ್ಟು ಝೋನ್ ಒಳಗಡೆಗೆ ಹೋಗ್ತೀನಿ. ಝೋನ್ ಪೂರ್ತಿ ಅವ್ರ ಕಡೆಗೆ ಇರ್ತೈತಿ. ಆ ಇಬ್ಬರ ಎನ್ಮಿಸು ಝೋನ್ ಒಳಗಡೆ ಇರ್ತಾರೆ, ನಾನು ಮಾತ್ರ ಇಲ್ಲಿ ಬ್ಲೂ ಝೋನ್ ಒಳಗಿರ್ತೀನಿ. ಆದಷ್ಟು ಜಲ್ದಿ ನಾನು ಝೋನ್ ಒಳಗಡೆ ಆ ಬಗ್ಗಿ ತಗೊಂಡು ಹೋಗ್ತೀನಿ. ಡೈರೆಕ್ಟ್ ಹೋಗಿದ ತಕ್ಷಣ ಎನ್ಮಿ ಮುಂದೆನೇ ಹಾಕ್ತೀನಿ, ನೋಡ್ರಿ ಏನಾಗ್ತೈತೆ ಅಂತ. ಈ ಬಗ್ಗಿ ತಂದು ಕೊಟ್ಟಿರ್ತಕ್ಕಂಥ ಎನಿಮಿನೇ ಇವನು. ಸ್ಟಾರ್ಟಿಂಗ್ ಫೈಟ್ ಆಗಿದ್ದು ಇವನ ಜೊತೆಗೆ, ಬಟ್ ಇವನು ತಪ್ಪಿಸ್ಕೊಂಡು ಇಲ್ಲಿಗೆ ಬಂದದ್ದ. ನಾನು ನಿಜವಾಗ್ಲೂ ನನಗೆ ಗೊತ್ತಿರಲಿಲ್ಲ ಇಲ್ಲಿ ಮುಂದೆ ಎನಿಮಿ ಅದಾನ ಅಂತಂದೇಳಿ. ಯಾವಾಗ ಗಾಡಿ ಹಾಕಿ ನಾನು ಯಾವಾಗ ಇಳಿತೀನ ಅವಾಗ ಅವ್ನು ರೆಸ್ಟ್ ಮಾಡ್ತಾನೆ. ಅವ್ನು ರೆಸ್ಟ್ ಮಾಡಿ ಮೇಲೆ ಗೊತ್ತಾಗ್ತೈತೆ ಅಲ್ಲಿ ಎನಿಮಿ ಇದ್ದ ಅಂತಂದೇಳಿ. ಇವಾಗ ಲಾಸ್ಟ್ ಎನಿಮಿ ಉಳ್ದಿರ್ತಾನೆ, ನೇಡ್ ಗೀಡ್ ಹಾಕ್ತಿರ್ತಾನೆ ಅವನು ಒಳ್ಳೆ ಸ್ಟ್ರಾಟಜಿ ತಗೊಂಡು.
ಇನ್ನೊಂದು ಸ್ವಲ್ಪ ಹೊತ್ತು ಏನಾದರೂ ನಾನು ಅಲ್ಲೇ ಇದ್ದಿದ್ರೆ ಲೂಟ್ ಮಾಡ್ಕೊಂತ ಆ ಕಡೆಗೆ ಈ ಕಡೆಗೆ ಅಡ್ಡಾಡ್ಕೊಂತ ಇದ್ದಿದ್ರೆ ಪಕ್ಕ ಅವ್ನು ಹಾಕಿರ್ತಕ್ಕಂಥ ನೇಡಿಂದ ಫಿನಿಶ್ ಆಗಿಬಿಟ್ಟು ನನ್ನ ಚಿಕನ್ ಡಿನ್ನರ್ ಅವನಿಗೆ ಅವನ ಪಾಲಾಗಿಬಿಡ್ತೈತೆ. ಇವಾಗ ಆ ಲಾಸ್ಟ್ ಟೈಮನ್ನು ಹುಡುಕ್ತಿರ್ತೀನಿ ನಾನಂತ, ನನಗೆ ಸ್ಪಾಟ್ ಆಗಿರಲ್ಲ ಅವನು, ಅವನಿಗೆ ನಾನು ಸ್ಪಾಟ್ ಆಗಿರಲ್ಲ, ನನಗೆ ಅವನು ಸ್ಪಾಟ್ ಆಗಿರಲ್ಲ. ಇಷ್ಟ ವೀಲ್ ಆಗ್ತಿರ್ಬೇಕಾದ್ರೆ ಝೋನ್ ಸ್ಟಾರ್ಟ್ ಆಗ್ತೈತಿ. ಯಾರಿಗೆ ಬೇಕಪ್ಪ ಕೊನೆ ಝೋನಿಗೆ ಸದ್ಗಿದ್ದೇನೆ ಅಂತಂದೇಳಿ ಅವಸರದಿಂದ ಒಳಗೆ ಬರ್ತೀನಿ. ಬಂದ ತಕ್ಷಣ ನೋಡ್ರಿ ಏನಾಗ್ತೈತೆ ಅಂತ.
Wow! Very dangerous! And she's here to
I want your devotion, all your emotions in my hands. I want your obsession, every affection, full command. And if you defy me, you won't survive me, you'll be there. 'Cause I am the giant, I am the diamond, not. Have you ever played with a queen? I can show you.